Hi friends, welcome to KPS Properties in Mysore. ನಾನಿವತ್ತು ನಿಮಗೆ 20/30 ಡೂಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು MUDA approved, south facing site, east door ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು ಒಂದು ಲಕ್ಸುರಿ ಹೌಸ್ ಅಂತಲೇ ಹೇಳ್ಬೋದು. ಫುಲ್ಲಿ ಫರ್ನಿಶ್ಡ್ ಮಾಡಿದ್ದಾರೆ. ಇದು ಬಂದು ಲಲಿತಾದ್ರಿ ನಗರದಲ್ಲಿ ಬರುತ್ತೆ, ನಿಯರ್ ರಿಂಗ್ ರೋಡು. ನೋಡಿ, ನಿಮಗೆ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಔಟ್ ಸೈಡು ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ, ಏನು ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು 30 ಫೀಟ್ ರೋಡ್ ಇದೆ. ನಿಯರು ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ರ ಇದೆ ಇದು ಮನೆ. ರಿಂಗ್ ರೋಡ್ಗೆ ಕ್ಲೋಸ್ ಇದೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಫುಲ್ಲಿ ಫರ್ನಿಶ್ಡ್ ಮಾಡಿದ್ದಾರೆ. ಇದು ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ನಿಮಗೆ ವಾಸ್ತು ಮೇಂಟೈನ್ ಮಾಡಿದ್ದಾರೆ ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ನಿಮಗೆ ಇಲ್ಲಿ ಟೂ ವೀಲರು, ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಹಾಗೆ ನಿಮಗೆ ಸ್ಲಿಪ್ಪರ್ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ. ಮತ್ತು ನಿಮಗೆ ಎಲೆಕ್ಟ್ರಿಕ್ ಬೈಕು ಇವಾಗ ಎಲ್ಲರೂ ಯೂಸ್ ಮಾಡ್ತಾಯಿದ್ದಾರೆ, ಅದನ್ನು ಚಾರ್ಜಿಂಗ್ ಹಾಕೊಳ್ಳೋದಕ್ಕೆ ಪಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ. ಮೇನ್ ಡೋರು ಟೀಕ್ ಇದೆ, ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ಅಂದರೆ ಇವಾಗ ಫ್ಯೂಚರು ಮೀಟ್ರ್ ಬರುತ್ತೆ, ಹಾಗಾಗಿ ಪೈಪ್ಲೈನ್ ಮಾಡಿ ಬಿಟ್ಟಿರ್ತಾರೆ. ಮೇನ್ ಡೋರು ಈಸ್ಟ್ಗಿದೆ, ನೀವು ನೋಡ್ತಿರ್ಬೋದು ಮೇನ್ ಡೋರು ಟೀಕು. ಹಾಗೆ ನಿಮಗೆ ಲಾಕ್ ಕೂಡ ನಿಮಗೆ ಹಾಕಿದ್ದಾರೆ, ಕೀಲೆಸ್ ಲಾಕು, ಸ್ಮಾರ್ಟ್ ಲಾಕ್ ಇದು. ಇನ್ನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. TV cabinet, ಹಾಗೆ ಹಾಲ್ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಓಪನ್ ಕಿಚನ್ ಕೂಡ ಮಾಡಿದ್ದಾರೆ. ಸೌತ್ ಫೇಸಿಂಗ್ ಸೈಟು, ಈಸ್ಟಲ್ಲಿ ನಿಮಗೆ ಕಿಚನ್ನು ಇಲ್ಲಿ ಬರುತ್ತೆ. ಹಾಗೆ ಥಿಂಗ್ಸ್ ಇಡೋದಕ್ಕೆಲ್ಲ ನಿಮಗೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ತುಂಬ ಒಂದು ಲಕ್ಸುರಿ ಹೌಸ್ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ, ಅಷ್ಟು ನೀಟಾಗಿ ಇವರು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಇವ್ರ ವಿಡಿಯೋ ನಾನು ಒಂದೆರಡು ಮೂರು ಹಾಕಿದ್ದೀನಿ ಆಲ್ರೆಡಿ. ಹಾಗೆ ಪೂಜಾ ರೂಮ್ ಕೂಡ ಈಸ್ಟ್ ಮಾಡಿದ್ದಾರೆ. ಇದು ನಿಮಗೆ ಪೂಜಾ ರೂಮು, ಒಬ್ಬರು ಕೂತು ಪೂಜೆ ಮಾಡ್ಬೋದು, ಈಸ್ಟ್ಗಿದೆ.
ಹಾಗೆ ಎಲ್ಲ ರೂಮ್ಗೂ ಕೂಡ ಕಾಟ್ ಪ್ರೊವೈಡ್ ಮಾಡಿದ್ದಾರೆ. ಈ ಬ್ಯಾಕ್ ಸೈಡು ನಿಮಗೆ ಯುಟಿಲಿಟಿ ಇದೆ. ನೋಡಿ, ಇದು ಫಸ್ಟ್ ಬೆಡ್ರೂಮು, ಇದಕ್ಕೂ ಕೂಡ ಕಾಟ್ ಪ್ರೊವೈಡ್ ಮಾಡಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬು ಯೂಸ್ ಮಾಡಿದ್ದಾರೆ. ಹಾಗೆ ರೆಡಿ ಟು ಮೂವ್ ಅಂತ ನಾನು ನಿಮಗೆ ಹೇಳಿದೆ. ಎಲ್ಲ ನಿಮಗೆ ಫರ್ನಿಷರ್ ಮಾಡಿರುವಂಥ ಮನೆ ಇದು. ಇದು ವೆಸ್ಟರ್ನ್ ಕಮೋಡು, ವಾಲ್ ಮೌಂಟೆಡ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ. ನೋಡಿ, ಸಂಪು ಬ್ಯಾಕ್ ಸೈಡ್ ಬರುತ್ತೆ. ಸೌತ್ ಈಸ್ಟ್ಗೆ ಈಶಾನ್ಯ ಮೂಲೆ ಬ್ಯಾಕ್ ಸೈಡ್ ಬರುತ್ತೆ. ಗ್ರಿಲ್ ವರ್ಕ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ, ಸೇಫ್ಟಿ ಗ್ರಿಲ್ ವರ್ಕು. ಇಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಫಸ್ಟ್ ಫ್ಲೋರ್ಲಿ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ನಿಮಗೆ ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ದಯವಿಟ್ಟು. ಹಾಗೆ ಇಷ್ಟಾದಲ್ಲಿ ಇವಾಗ ಹೊಸದಾಗಿ ಐಪ್ ಅಂತ ಹೇಳಿದೆ ನಾನು ನಿಮಗೆ ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ, ಐಪ್ ಬಂದಿದೆ, ದಯವಿಟ್ಟು ಐಪ್ ಮಾಡಿ ವಿಡಿಯೋ ಇಷ್ಟದಲ್ಲಿ. ನೋಡಿ, ಇದಕ್ಕೂ ಕೂಡ ಫಾಲ್ ಸೀಲಿಂಗ್ ಮಾಡಿದ್ದಾರೆ, ಕಾಟ್ ಮಾಡಿದ್ದಾರೆ, ಕಿಂಗ್ ಸೈಜ್ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು Lalitadri Nagar near ring road ಹತ್ರ ಬರುತ್ತೆ. TV cabinet ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ, ಅಟ್ಯಾಚ್ ಇದೆ ಇದಕ್ಕೆ. ಇದು ಕೂಡ ವಾಲ್ ಮೌಂಟೆಡು. 20-30ಗೆ ಒಂದು ಈ ಥರ ಲಕ್ಸುರಿ ಹೌಸ್ ಮಾಡೋದಕ್ಕೆ ಎಲ್ಲರ ಕೈಲೂ ಆಗಲ್ಲ. ಕೆಲವೊಬ್ಬರು ಫುಲ್ಲಿ ಫರ್ನಿಷ್ ಮಾಡಿ ಮಾಡಬೇಕು ಅಂತ ಇರುತ್ತೆ, ಕೆಲವೊಬ್ಬರು ಮೈಂಡ್ ಆ ಥರ ಇರುತ್ತೆ. ಇನ್ನು ಕೆಲವೊಬ್ಬರು 20-30 ಚಿಕ್ಕದಾಯ್ತಪ್ಪ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡೋಣ ಅಂತಾರೆ. ಇವರು ತುಂಬ ನೀಟಾಗಿ ಮಾಡಿದ್ದಾರೆ. ಏಕೆಂದರೆ ಇವ್ರ ಬಿಲ್ಡಿಂಗ್ ನಾನು ಸುಮಾರು ವೀಡಿಯೋಸ್ ಮಾಡಿದ್ದೀನಿ, 3-4. ಎಲ್ಲ ಬಿಲ್ಡಿಂಗು ಇದೇ ಥರ ಇರುತ್ತೆ. ನೋಡಿ, ಇದು ಬಾಲ್ಕನಿ, ಒಬ್ಬರು ಕೂರ್ಬೋದು ಬಾಲ್ಕನಿಲಿ, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಮೂರನೇ ಬೆಡ್ರೂಮ್ ಬರುತ್ತೆ, ಇದಕ್ಕೂ ಕೂಡ ಕಾಟ್ ಪ್ರೊವೈಡ್ ಮಾಡಿದ್ದಾರೆ, ಕಲರ್ ಕಾಂಬಿನೇಷನ್ ಮಾಡಿದ್ದಾರೆ.
ಇದಕ್ಕೂ ಕೂಡ ಅಟ್ಯಾಚ್ ಇದೆ ನೋಡಿ. ಇದಕ್ಕೆ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ POP ಕೂಡ ಮಾಡಿದ್ದಾರೆ. TV cabinet ಕೂಡ ಮಾಡಿದ್ದಾರೆ ನೋಡಿ. ನಿಮಗೆ ಅಟ್ಯಾಚ್ ಇಲ್ಲಿ ಬರುತ್ತೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. Wall mounted commode, entire building Jaquar ಫಿಟ್ಟಿಂಗ್ನ use ಮಾಡಿದ್ದಾರೆ. ಹಾಗೆ ಇಲ್ಲಿ ಇಂಡಿಯನ್ನು ಮತ್ತು ವೆಸ್ಟರ್ನ್ ಎರಡೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ 85 ಲ್ಯಾಕ್ ಹೇಳ್ತಿದ್ದಾರೆ, ನೆಗೋಷಿಯಬಲು. ಇಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಅವಾಗಲೇ ಹೇಳಿದೆ ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ ಅಂತ, ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಸ್ಕೈ ಟಾಪು ಡೈರೆಕ್ಟಾಗಿ ನಿಮಗೆ ಪೂಜಾ ರೂಮ್ಗೆ ಬೀಳುತ್ತೆ. ಇಲ್ಲಿ ಸೇಫ್ಟಿ ಡೋರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಸ್ಮಾಲಾಗಿ ಒಂದು ಹಟ್ಟು ಟೈಪ್ ಮಾಡಿ ಪಾರ್ಟಿ ಗೀರ್ಟಿ ಮಾಡಿದ್ರೆ ಮಾಡೋದಕ್ಕೆ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಲ್ಯಾಡರ್ ಕೂಡ ಯೂಸ್ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳಿಗೆ ದಯವಿಟ್ಟು ಹೈಪ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.